ನಮಸ್ತೆ ಎಲ್ಲರಿಗೂ. ಇದು ಗುಲಾಬಿ ಗಿಡ ನೋಡಿ, ಈ ಥರ ಎಲೆಗಳೆಲ್ಲ ಒಂಥರ ಮುದುರ್ ಥರ ಆಗಿದ್ದಾವೆ. ಅದನ್ನೆಲ್ಲ ನಾನಿವತ್ತು ಎಲೆಗಳೆಲ್ಲ ತೆಗೆದು ಒಂದು ಸ್ವಲ್ಪ ಮಣ್ಣೆಲ್ಲ ಕೆದಕ್ಬಿಟ್ಟು ಇಡ್ತೀನಿ. ಗೊಬ್ಬರ ಏನು ಕೊಡಲ್ಲ, ಲಿಕ್ವಿಡ್ ಕೊಡೋಣ ಅಂದ್ಕೊಂಡಿದ್ದೀನಿ. ಕೆಳಗಡೆ ಹಾಕಿರೋದು ನಾನು ಹಲಸಿನ ಹಣ್ಣಿಂದು ಸಿಪ್ಪೆ ಇರುತ್ತಲ್ಲ, ಅದನ್ನು ಪುಡಿ ಮಾಡಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಹಾಕಿದ್ದೀನಿ. ಬರೀ ಸಿಪ್ಪೆ ಮಾತ್ರ ಹಾಕಿದ್ದೀನಿ ಇಲ್ಲಿ. ಇದನ್ನು ನಾನು ಸ್ವಲ್ಪ ಸಿಪ್ಪೆ ಹಾಕಿದ್ರೆ ಅದರಲ್ಲಿ ಪ್ರೋಟೀನ್ ಇರುತ್ತಲ್ಲ, ಅದರಿಂದ ಹಾಕಿದ್ದೀನಿ. ಇದುವಾಗ ನಾನು ಗುಲಾಬಿ ಗಿಡದಲ್ಲಿ ಬಾಟಲ್ಲಿ ಬೇಡದೇ ಇರೋ ಗಿಡ ಇರುತ್ತಲ್ಲ, ಫಸ್ಟು ಚಿಕ್ಕ ಚಿಕ್ಕದಾಗೇ ಬೆಳೆದಿರುತ್ತೆ. ಮಳೆ ಬರ್ತಾ ಬರ್ತಾ ಅವು ತುಂಬ ಫಾಸ್ಟಾಗಿ ಬೆಳೀತವೆ. ಅದಕ್ಕೆ ನಾನು ಅವನ್ನ ಬೇರು ಸಮೇತ ತೆಗೆದ್ಬಿಟ್ಟು ಆಮೇಲೆ ಅದನ್ನು ಮಣ್ಣು ಕೆದಕ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾಯಿದ್ರೆ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ ನಾನು ಚಾಕಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಚಾಕಲ್ಲಿ ಈಜಿ. ಸ್ವಲ್ಪ ಈ ಥರ ಮಣ್ಣಿಗೆ ಈ ಥರ ಮೇಲೆ ಮಳೆ ಬಂದಿರುತ್ತಲ್ಲ, ಸ್ವಲ್ಪ ಸ್ವಲ್ಪ ಒದ್ದೆನೇ ಇರುತ್ತೆ. ಡೈಲಿ ನೀರು ಹಾಕೋದ್ರಿಂದನೂ ಒದ್ದೆ ಇರುತ್ತೆ. ಈ ಥರ ಬೆಳಗ್ಗೆ ಹೊತ್ತು ಬಂದ ತಕ್ಷಣ ನಾವು ಈ ಕೆಲಸ ಮಾಡ್ಕೊಂಬಿಟ್ರೆ ಮಣ್ಣು ಗಟ್ಟಿಯಾಗಿರಲ್ಲ. ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ದಾಗ ನಾವು ಈ ಥರ ಮಣ್ಣು ಕೆದಕ್ಬಿಟ್ಟು ಒಂದು ಇಂಚು, ಒಂದು ಅರ್ಧ ಇಂಚ್, ಒಂದು ಇಂಚು ಸಾಮಾನ್ಯ ಒಂದು ಇಂಚು ಲೂಸ್ ಮಾಡಿದ್ರೇ ಒಳ್ಳೆಯದು. ಯಾಕೆಂದರೆ ಬಿಸಿಲೂ ಮಣ್ಣಿಗೆ ಬೀಳುತ್ತೆ, ಆಮೇಲೆ ನೀರು ಹಾಕಿದಾಗಲೂ ಒಳಗಡೆ ಕೆಳಗೆ ಬೇರುವರೆಗೂ ತಲುಪುತ್ತೆ. ಅದರಿಂದ ಹಂಗೆ ಮಾಡ್ತೀನಿ. ಈ ಥರ ಮಾಡ್ಕೋವಾಗೂ ಒಂದೊಂದು ಚಿಕ್ಕ ಚಿಕ್ಕ ಗಿಡ ನಮಗೆ ಗೊತ್ತಿಲ್ದಂಗೆ ಬೇರೆ ಬೇಡದಿರೋ ಗಿಡ ಅಂತೀವಲ್ಲ, ಅವೆಲ್ಲ ಬೆಳೆದಿದ್ರೆ, ಹುಲ್ಲು ಬೆಳೆದಿದ್ರೆ ಅವನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ಸುತ್ತ ಲೂಸ್ ಮಾಡ್ಕೊಂಡಿದ್ದೀನಿ. ಅದು ಸಿಪ್ಪೆ ಹಾಕ್ಬಿಟ್ಟು ಒಂದು ಸ್ವಲ್ಪ ದಿನ ಆಯಿತು, ಆದರೂ ಬೇಗ ಮಣ್ಣಲ್ಲಿ ಕಲಿಯಲ್ಲ, ನಿಧಾನವಾಗಿ ಕಲಿಯುತ್ತೆ. ಈ ಥರ ಮಾಡ್ಕೋಬೋದು. ಆಮೇಲೆ ಬಾಳೆಹಣ್ಣಿನ ಸಿಪ್ಪೆ ಸ್ವಲ್ಪ ಒಣಗಿರೋದು ಇದ್ರಿಗಿನ ಅದನ್ನು ನಾವು ಈ ಥರ ಕೆದಕಿದಾಗ ಸೈಡಲ್ಲಿ ಒಂಚೂರು ಗುಂಡಿ ಮಾಡಿ ಮಣ್ಣು ಅಗದ್ಬಿಟ್ಟು ಅದರಲ್ಲಿಟ್ಟು ಒಂದು ಎರಡೆರಡು ಬಾಳೆಹಣ್ಣಿಂದು ಸಿಪ್ಪೆ ಮುಚ್ಚಿಡೋದ್ರಿಂದನೂ ಮಳೆಗಾಲದಲ್ಲಿ ಆ ಸಿಪ್ಪೆ ನಿಧಾನವಾಗಿ ಮಣ್ಣಲ್ಲಿ ಕರಗಿ ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣಿನ ಲಿಕ್ವಿಡ್ಡು ಹೂವಿನ ಗಿಡಗಳಿಗೆ ತುಂಬ ಒಳ್ಳೆಯದು ಅಂತ ನಿಮಗೆಲ್ಲ ಗೊತ್ತೇ ಇರೋದು. ಆ ಥರನೂ ಮಾಡ್ಕೋಬೋದು. ಇವು ರುದ್ರಾಕ್ಷಿ ಗಿಡ ವೆಸ್ಟ್ ಗವೆ ಬಂದಿರೋವು, ಅದರಲ್ಲೇ ಬಿಟ್ಟಿದ್ದೀನಿ. ಇದು ನಾನು ರೀಪಾಟ್ ಮಾಡಿದ್ದೆ ಗುಲಾಬಿ ಗಿಡ, ಕೆಳಗಡೆ ಹೋಲ್ ಬ್ಲ್ಯಾಕ್ ಆಗಿದೆ ಅಂತ ಹೇಳಿದ್ನಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಇವಾಗ. ಚಿಗುರಿ ಇವಾಗ ಚೆನ್ನಾಗಿ ಬಂದಿದೆ. ಕೆಳಗಡೆ ಯಾವ್ದಾದ್ರು ಈ ಥರ ಒಣಗಿರೋ ಆ ಥರ ಮುದುರ್ಬಿಟ್ಟು ಎಲೆ ಇದ್ದರೆ ನಾನು ಅವಾಗಿಂದಾಗಲೇ ತೆಗೆದುಬಿಡ್ತೀನಿ. ಮೇಲ್ಗಡೆ ಇವಾಗ ಹೊಸ ಚಿಗುರು ಬಂದಿರೋವೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಆಮೇಲೆ ಸ್ವಲ್ಪ ಇವು ಗಿಡಗಳೆಲ್ಲ ಬಾಗ್ಬಿಟ್ಟಿದ್ದಾವೆ ಆ ಸೈಡು, ಆ ಕಡೆ ಓಡಾಡೋವಾಗ ಅದು ಚುಚ್ಚುತ್ತೆ, ಇಲ್ಲ ಸೀರೆ ಸಿಗಾಕೊಳ್ಳುತ್ತೆ. ಅವನ್ನೆಲ್ಲ ನಾನು ಸ್ವಲ್ಪ ಟೆಂಟಲ್ಲಿರೋ ಕಂಬಿಗಳು, ನಾವು ಟೆಂಟ್ ಹಾಕ್ಕೊಂತಿದ್ದೆ ನನ್ನ ಮಗ, ಅದರಲ್ಲಿ ಒಂಥರ ರಾಡಿದ್ದಾವೆ ಉದ್ದುದ್ದಂದು, ಅವನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅವನ್ನ ಇಟ್ಬಿಟ್ಟು ಚೆನ್ನಾಗಿ ಕಟ್ತೀನಿ ನಾನು ಸ್ಟ್ರೈಟಿಗೆ. ಅದನ್ನು ಮಾಡ್ತೀನಿ. ಯಾವ್ಯಾವ ಆ ಕಡೆ ಸೈಡಿಗೆ ಬಾಗಿದಾವೋ ಅವನ್ನ ಸ್ಟ್ರೈಟ್ ಮಾಡ್ತೀನಿ. ಮಣ್ಣು ಲೂಸ್ ಆದಾಗ ಅದನ್ನು ರಾಡಿಡೋಕ್ಕೂ ನಮ್ಗೆ ಈಸಿ ಆಗುತ್ತೆ. ಮಣ್ಣು ಲೂಸ್ ಇರೋದ್ರಿಂದ ನಾವು ಒಳಗಡೆವರೆಗೂ ತಳ್ಬೋದು. ಆಮೇಲೆ ಒಣಗಿರೋ ಕಡ್ಡೆ ಇದ್ದರೆ ಏನಾದ್ರು ಬ್ರಾಂಚಸ್ ಇದ್ದರೆ ಅವನ್ನು ಕಟ್ ಮಾಡ್ಕೋಬೇಕು.
ಒಣಗಿರೋ ಬ್ರಾಂಚಸ್ಸು, ಆಮೇಲೆ ಹುಳ ಇದು ಬೆಸ್ಟ್ ಅಟ್ಯಾಕ್ ಆಗಿರೋ ಎಲೆಗಳು, ಆಮೇಲೆ ಬೆಸ್ಟ್ ಅಟ್ಯಾಕ್ ಆಗಿರೋ ರೆಂಬೆ ಇದ್ರೂ ಅದನ್ನು ಈ ಥರ ಕಟ್ ಮಾಡ್ಕೊಂಬಿಡಿ. ಆಮೇಲೆ ಹೂವು ಬಿಟ್ಟಿರಲ್ಲ, ಚಿಗುರು ಇರುತ್ತೆ, ಚಿಗುರು ಜೊತೆಗೆ ಮೊಗ್ಗು ಬಂದಿರಲ್ಲ ನೋಡಿ, ಆ ಥರ ಚಿಗುರು ಕಟ್ ಮಾಡ್ಕೋಬೇಕು. ನೋಡಿ, ಆ ಚಿಗುರು ಜೊತೆಗೆ ಮೊಗ್ಗು ಬರಬೇಕು. ಗುಲಾಬಿ ಗಿಡದಲ್ಲಿ ಯಾವಾಗಲೂ ಚಿಗುರು ಜೊತೆಗೆ ಮೊಗ್ಗು ಬರುತ್ತೆ. ಅಲ್ಲಿ ಚಿಗುರು ಜೊತೆಗೆ ಮೊಗ್ಗು ಇಲ್ಲ ಅಂದಾಗ ಅದನ್ನು ಸ್ವಲ್ಪ ಪ್ರೂನ್ ಮಾಡ್ಕೊಂಡ್ರೆ ಅಲ್ಲಿ ಹೊಸ ಚಿಗುರು ಜೊತೆಗೆ ಮೊಗ್ಗು ಬರುತ್ತೆ. ಈ ಥರ ಮಾಡ್ಕೋಬೋದು ನೋಡಿ. ಇದೆಲ್ಲ ಹೊಸ ಚಿಗುರು, ರೆಡ್ ರೆಡ್ ಕಾಣಿಸ್ತಾ ಇರೋದೆಲ್ಲ. ಈ ಥರ ನಾನು ಮಾಡ್ಕೊತಾ ಇದ್ದೀನಿ ಗುಲಾಬಿ ಗಿಡ. ಇವಾಗ ಒಂದು ಕಡೆಯಿಂದ ಮಳೆ ಇಲ್ದಾಗೆಲ್ಲ ಮಣ್ಣು ಲೂಸ್ ಮಾಡ್ತಾ ಇದ್ದೀನಲ್ಲ, ಅದು ನಾನು ಇಂಪಾರ್ಟೆಂಟ್ ಇರೋ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಗುಲಾಬಿ ಗಿಡ. ಆ ಸೈಡೆಲ್ಲ ಒಂದು 4 ಲೈನ್ ಆಗಿದೆ. ಈ ಸರಿ ಗುಲಾಬಿ ಗಿಡ ಆಗ್ಬಿಟ್ರೆ ಇನ್ನೊಂದು 2-3 ಲೈನ್ ಇದೆ. ಆಮೇಲೆ ಆ ಕಡೆ ದಾಸವಾಳ ಇದೆ, ಅವನ್ನೊಂಚೂರು ನಾನು ಯಾವಾಗಲೇ ಮಣ್ಣು ಲೂಸ್ ಮಾಡೋಕ್ಕೆ ಕುತ್ಕೊಂಡ್ರೆ ಒಂದು ಕಡೆಯಿಂದ ಪೂರ್ತಿ ಗಾರ್ಡನ್ನು ಮಣ್ಣು ಲೂಸ್ ಮಾಡಿಬಿಡ್ತೀನಿ. ನಾವು ಕೆಳಗಡೆ ಕುತ್ಕೊಂಡು ಮಾಡೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಬೆಳೆದಿರೋ ಗಿಡಗಳು ಕೂಡ ನಾವು ಕೆಳಗಡೆ ಕುತ್ಕೊಂಡು ಈ ಥರ ಮೇಲೆ ನೋಡಿದಾಗ ಕೆಳಗಡೆ ಬೆಸ್ಟ್ ಅಟ್ಯಾಕ್ ಆಗಿರೋದು ನಮ್ಗೆ ಈಸಿಯಾಗಿ ಕಾಣುತ್ತೆ. ನೋಡಿ, ಇವಿಷ್ಟು ಮಾಡಿದೆ ನಾನಿವಾಗ ಗುಲಾಬಿ ಗಿಡ ಎಲ್ಲ. ಇದು ಹೊಸ ಗಿಡ ಅಂತ ನಾನು ಅದು ಚಿಗುರು ಚೆನ್ನಾಗಿದೆ, ಅದಕ್ಕೆ ಅದನ್ನು ಮುಟ್ಟಕ್ಕೆ ಹೋಗಿಲ್ಲ. ಇನ್ನು ಚೆನ್ನಾಗಿಲ್ಲದೆ ಇರೋ ಎಲೆಗಳೆಲ್ಲ ತೆಗೆದು ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಸ್ವಲ್ಪ ಇದು ಬೀಟ್ರೂಟದ್ದು ಕೊಡಬೇಕು, ಬೀಟ್ರೂಟದ್ದು ಸ್ವಲ್ಪ ಕೊಟ್ಟರೆ ಹೂವು ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಆಲೂಗೆಡ್ಡೆ ಸಿಪ್ಪೆ ಇರುತ್ತಲ್ಲ, ಅದನ್ನು ನೆನೆಸ್ಬಿಟ್ಟು ನೀರಲ್ಲಿ ಅದನ್ನು ಕೊಡ್ಬೋದು, ಅದನ್ನು ಒಳ್ಳೆ ಪ್ರೋಟೀನು. ಅದು ಬಟನ್ ರೋಜು ವೈಟು ನೋಡಿ, ಇಲ್ಲೇವರೆಗೂ ಇದ್ದಾವೆ ಗುಲಾಬಿ ಗಿಡಗಳು. ಇದು ಪನ್ನೀರು ಎಲೆದು, ಅದು ತುಂಬ ಕಟ್ ಮಾಡಿ ಕಟ್ ಮಾಡಿ ಕಟಿಂಗ್ ಇಟ್ಟಿರೋದ್ರಿಂದ ಅದರಲ್ಲಿ ಕಟಿಂಗ್ಸ್ ಇನ್ನೂ ಬಂದಿಲ್ಲ, ಸರಿಯಾಗಿ ಬೆಳಿಬೇಕು. ಅದು ಬೆಳೆದ ಮೇಲೆ ನಾವು ಬೇರೆ ಕಟಿಂಗ್ಸ್ ಇಡೋಕ್ಕೆ ಬರುತ್ತೆ. ಕಟಿಂಗ್ಸ್ ಕೇಳ್ತಾ ಇದ್ದಾರೆ ಅದರಲ್ಲಿ. ಕಟಿಂಗ್ಸ್ ನಾನು ಬೇರೆ ಊರಿಗೆ ಕಳ್ಸೋಕ್ಕಾಗಲ್ಲ, ದಯವಿಟ್ಟು ಬೇರೆ ಊರವರು ಯಾರೂ ನಂಗೆ ಕಮೆಂಟ್ ಮಾಡಬೇಡಿ, ಅದು ಬೇಕು ಇದು ಬೇಕು ಅಂತ. ನಾನು ಇದ್ದಲ್ಲಾದರೆ ಇಲ್ಲಿಗೆ ಬಂದಾಗ ನನ್ನ ಹತ್ರ ಏನಿರುತ್ತೋ ಅದು ಕೊಡ್ತೀನಿ ಅಂತ ಎಷ್ಟೋ ಸರಿ ಹೇಳಿದ್ದೀನಿ. ಆದರೂ ಪದೇ ಪದೇ ಕಮೆಂಟ್ ಮಾಡ್ತೀರಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಮ್ಮ ಕಷ್ಟನ ಅಂತ ಕೇಳ್ಕೊತೀನಿ. ನೋಡಿ, ಇವಾಗೆಲ್ಲ ರೆಡಿ ಮಾಡಿದೆ. ನೋಡಿ, ಪನ್ನೀರ್ ಗಿಡ ಇವಾಗ ಕೆಳಗಡೆಯಿಂದ ಚಿಗುರ್ತಾ ಇದೆ. ಆಮೇಲೆ ಮರ್ಗ, ದವನ ಇಂಥವೆಲ್ಲ ಅಷ್ಟೇ ಕಟ್ ಮಾಡಿಬಿಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಗಿಡ ಕಟ್ ಮಾಡಿರೋದು ಮತ್ತೆ ಬೆಳಿಬೇಕು ನಾವು ಕಟಿಂಗ್ ಮಾಡ್ಬೇಕಾದ್ರೆ. ಅದರಿಂದ ಸ್ವಲ್ಪ ಲೇಟಾಗುತ್ತೆ, ಅವು ಬೆಳೆದು ನಮಗೆ ಮತ್ತೆ ಕಟಿಂಗ್ ರೆಡಿ ಆಗೋಕ್ಕೆ ಲೇಟಾಗುತ್ತೆ. ಈ ಥರ ಇವೆಲ್ಲ ರೆಡಿ ಮಾಡಿದೆ. ಆಮೇಲೆ ಇಲ್ಲಿ ಇವನ್ನ ನಾನು ಫಸ್ಟೇ ಮಾಡಿದ್ದು ತೋರಿಸ್ತಾ ಇದ್ದೀನಿ. ಇವಾಗ ದಾಸವಾಳ ಈ ಕಡೆ ಮಧ್ಯದಲ್ಲಿ ಇಟ್ಟಿದ್ದೀನಲ್ಲ ಅದು, ಅದಕ್ಕೆ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಇವೊಂದು 4 ಲೈನ್ ಮಾಡ್ಕೊಂಡಿದ್ದೀನಿ. ಸಾವಂತಿಗೆ ಗಿಡಗಳು ಸ್ವಲ್ಪ ಇದ್ದಾವೆ, ಯಾಕೆಂದರೆ ಸಾವಂತಿಗೆ ಗಿಡ ಮೊನ್ನೆ ಮೊನ್ನೆ ಮಾಡಿರೋದ್ರಿಂದ ಅವನ್ನ ಲಾಸ್ಟಲ್ಲಿ ಮಾಡ್ಕೊತೀನಿ ನಾನು. ಇಲ್ಲೆಲ್ಲ ಮಾಡಿದ್ದೀನಿ, ಇದೆಲ್ಲ ಆಯಿತು ನೋಡಿ, 4 ಲೈನು ಆಯಿತು. ಆಮೇಲೆ ಇವತ್ತು ಅದು ಗುಲಾಬಿ ಗಿಡದ ಮಾಡಿದ್ದೀನಿ. ಇಷ್ಟು ಕೆಲಸ, ಏನೋ ಒಂದು ಕೆಲಸ ಬೆಳಗ್ಗೆ ಏನೂ ಇಲ್ಲ ಅಂತ ಬಂದರೆ ಏನೋ ಒಂದು ಕೆಲಸ ಇರುತ್ತೆ.
ಮಾಡ್ಕೊಳ್ತಾ ಇದ್ದರೆ ಅವಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಬುಡದಲ್ಲಿ ನಾವು ಕಸ ಕಡ್ಡಿ ಹಾಕೋದ್ರಿಂದ ಬೆಸ್ಟ್ ಅಟ್ಯಾಕ್ ಆಗುತ್ತೆ ಅಂತ ನಾನು ಒಂದೆಲೆ ಇರೋಕ್ಕೂ ಬಿಡಲ್ಲ. ಒಂದು ಎರಡು ಎಲೆ ಅಪ್ಪಿತಪ್ಪಿ 2 ದಿನ ಇದ್ದರೆ ಮೂರನೇ ದಿನ ಅದನ್ನು ತೆಗ್ದಾಕ್ಬಿಡ್ತೀನಿ. ತೆಗೆದ್ಬಿಟ್ಟು ಗೊಬ್ಬರ ಮಾಡೋಕೆ ಹಾಕಿರ್ತೀವಲ್ಲ ಬ್ಯಾಗಲ್ಲೋ ಟಬ್ಬಲ್ಲೋ, ಅದರಲ್ಲಿ ಹಾಕಿದರೆ ಅಲ್ಲಿ ಗೊಬ್ಬರ ಆಗುತ್ತೆ. ಇಲ್ಲೇ ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ. ಅದರಿಂದ ನಾನು ಹಂಗೆ ಮಾಡೋದು. ನೀವು ಗಿಡದಲ್ಲೇ ಮಳೆಗಾಲದಲ್ಲಿ ಮಾತ್ರ ಬಿಡಬೇಡ ಅಂತ ಕೇಳ್ಕೊತಾ ಇದ್ದೀನಿ. ಚಳಿಗಾಲದಲ್ಲಿ ಬಿಸಿಲುಗಾಲದಲ್ಲಿ ನೀವು ಗಿಡದ ಬುಡದಲ್ಲಿ ಹಾಕಿ ನೀರು ಹಾಕ್ತಾಯಿದ್ರೂ ಗೊಬ್ಬರ ಆಗುತ್ತೆ. ಆಮೇಲೆ ಯಾವಾಗಲೂ ನಾವು ಕೆಲಸ ಮಾಡ್ಬೇಕಾದ್ರೆ ಟೂಲ್ಸು ಇಟ್ಕೊಂಡಿರ್ತೀವಲ್ಲ, ಕತ್ರಿ ಅವೆಲ್ಲ ಕೆಲಸ ಆದಮೇಲೆ, ಅವತ್ತಿನ ಕೆಲಸ ಆದಮೇಲೆ ಅವನ್ನ ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೋಬೇಕು. ಯಾವ್ದಾದ್ರು ಗಿಡಕ್ಕೆ ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಆಗಿ ನಾವು ಕಟ್ ಮಾಡಿದರೆ ಅದು ಒಂದರಿಂದ ಒಂದಕ್ಕಾಗುತ್ತೆ. ಆಮೇಲೆ ಮಳೆ ಜಾಸ್ತಿ ಆಗಿರುತ್ತಲ್ಲ ಅಂಥ ಟೈಮಲ್ಲಿ ಈ ಥರ ದಾಸವಾಳ ಗಿಡ ಮೊಗ್ಗುಗಳು ಎಲ್ಲೋ ಆಗಿ ಉದುರುತ್ತೆ. ನೀರು ಜಾಸ್ತಿ ಆದರೂ ಉದುರುತ್ತೆ, ಕಮ್ಮಿ ಆದರೂ ಉದುರುತ್ತೆ. ಆಮೇಲೆ ಇವತ್ತು ಬಿಟ್ಟಿರೋ ಹೂವು ನಾನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಎಲ್ಲ ಕೆಲಸ ಆದಮೇಲೆ ಹೂವು ಹಾರ್ವೆಸ್ಟ್ ಮಾಡ್ತೀನಲ್ಲ, ಆವಾಗ ಈ ಹೂವು ನೋಡಿಸ್ಬಿಟ್ಟು ನಿಮಗೆ ವಿಡಿಯೋದಲ್ಲಿ ಅವತ್ತಿಂದ ಅವತ್ತೇ ಯಾಕೆ ತೋರಿಸ್ತಾ ಇದ್ದಾರೆ, ದಿನ ಹೂವು ತೋರಿಸ್ತಾರೆ ಅನ್ಕೋಬೇಡಿ. ಯಾಕೆಂದರೆ ತುಂಬ ಜನ ಹೂವು ನೋಡೋಕೆ ಇಷ್ಟಪಡ್ತಾರೆ. ಅದು ಅಲ್ಲದೆ ಒಂದು ಸರಿ ಕಮೆಂಟು ಹಾಕಿದರು, ನಾನು ಬರೀ ಗಾರ್ಡನ್ ವಿಡಿಯೋ ಹಾಕೋದಕ್ಕೆ ಬರೀ ಗಿಡಗಳೇ ತೋರಿಸ್ತೀರಾ, ಹೂವು ತೋರಿಸಿ ನಮಗೆ ಖುಷಿಯಾಗುತ್ತೆ ಹೂವು ನೋಡಿ ಅಂತ. ಅದರಿಂದ ನಾನು ಡೈಲಿ ನನ್ನ ಗಾರ್ಡನಲ್ಲಿ ಯಾವ ಹೂವು ಅರಳಿರುತ್ತೋ ಆ ಹೂವನ ಅರಳಿರೋದು ತೋರಿಸ್ಕೊಂಡು ಮಿಕ್ಕಿದ್ದು ವಿಡಿಯೋ ಮಾಡ್ತೀನಿ. ಇದು ನೋಡಿ ಅಂಜೂರದ ಗಿಡ, ಎಲೆ ನೋಡಿ ಆ ಥರ ಮಚ್ಚೆ ಮಚ್ಚೆ ಆಗಿದೆ. ಆ ಥರ ಮಚ್ಚೆ ಆಗಿರೋ ಎಲೆನೂ ಕೂಡ ನಾವು ಫಸ್ಟ್ ತೆಗೆದುಬಿಡಬೇಕು. ಇಲ್ಲಾಂದರೆ ಒಂದು ಎಲೆ ಆಗಿದೆ ಇವಾಗ, ಇನ್ನೊಂದು ಗಿಡದಲ್ಲಿ ಇನ್ನೊಂದು ಥರ ಆಗಿದೆ. ಆ ಥರ ಎಲೆ ಎಲ್ಲ ತೆಗೆದುಬಿಡ್ಬೇಕು. ಅದೇ ಗಿಡದಲ್ಲಿ ಹಂಗೆ ಬಿಟ್ಬಿಟ್ರೆ ಮತ್ತೆ ಅದು ಸ್ಪ್ರೆಡ್ಡಾಗಿ ಎಲ್ಲ ಎಲೆಗಳು ಕೀಳಂಗಾಗುತ್ತೆ. ನೋಡಿ ಮೇಲೆ ಇರೋವು ಆರೋಗ್ಯವಾಗಿದ್ದಾವೆ ಎಲೆ, ಕೆಳಗಡೆ ಕಿತ್ತಿರೋದು ನೋಡಿಸ್ತೀನಿ, ಸುಟ್ಟಂಗಾಗಿದೆ. ಈ ಥರ ನಾನು ಡೈಲಿ ನೋಡ್ಕೊಂಡು ಒಣಗಿರೋದು, ಆಮೇಲೆ ಆ ಥರ ಕಾಯಿಲೆ ಬಂದಿರೋವು ಎಲ್ಲ ತೆಗೆಯೋದ್ರಿಂದನೇ ಗಿಡಗಳು ಇಷ್ಟು ಚೆನ್ನಾಗಿರೋದು. ನೋಡಿ ಇದು ಈ ಎಲೆ ಸುಟ್ಟಂಗಾಗಿದೆ. ಇದು ಇನ್ನೊಂದು ಗಿಡ. ಒಟ್ಟು 6 ಗಿಡ ಇದೆ ಆರೆಂಜಲ್ಲಿ, ಅಂಜೂರಲ್ಲಿ, ಸಾರಿ ಆರೆಂಜಲ್ಲಿ ಅಂಜೂರಲ್ಲಿ ಒಂದೊಂದು 3 ಎಲೆ ತೆಗೆದೆ ಇವತ್ತು. ಮೂರರಲ್ಲೂ ಒಂದೊಂದು ಥರ ಕಾಯಿಲೆ ಇದೆ. ಮೊದಲು ತೋರಿಸಿರೋದು ಮಚ್ಚೆ ಮಚ್ಚೆ ಇದೆ, ಇನ್ನೊಂದು ಸುಟ್ಟಂಗಾಗಿದೆ, ಇನ್ನೂ ಒಂದು ಕೆಳಗಡೆ ಬೆಸ್ಟ್ ಅಟ್ಯಾಕ್ ಆಗಿದೆ, ವೈಟ್ ವೈಟಿಗೆ ಒಂಥರ ಬಲೆ ಥರ ಕಟ್ಕೊಂಡಿರುತ್ತಲ್ಲ ಆ ಥರ ಆಗಿದೆ. ಅದರಿಂದ ಎಷ್ಟು ಎಲೆನೂ ತೆಗೆದಾಕ್ದೆ ನಾನು. ಇಲ್ಲ ಅಂದರೆ ಇವಾಗ ಚೆನ್ನಾಗಿರೋ ಎಲೆಗಳಿಗೂ ಅದು ಸ್ಪ್ರೆಡ್ ಆಗುತ್ತೆ. ಈ ಥರ ಡೈಲಿ ನೋಡ್ಕೋಬೇಕು ನಾವು ಗಿಡಗಳು. ನೋಡ್ಕೊಳ್ಳೋದ್ರಿಂದನೇ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ರೋಗ ಇಲ್ಲದೆ ಬೆಳೀತವೆ. ನಾನು ಇಷ್ಟು ಮಾಡಿದ್ರೂ ಒಂದೊಂದು ಸರಿ ನನ್ನ ಗಾರ್ಡನಲ್ಲಿ ರೋಗಗಳು ಅಟ್ಯಾಕ್ ಆಗ್ತವೆ, ನೋಡ್ತಾ ಇರಬೇಕು. ಈ ಮಳೆ ಇರೋದ್ರಿಂದ ಏನೂ ಸ್ಪ್ರೇ ಮಾಡೋಕ್ಕಾಗ್ತಿಲ್ಲ, ನೀಮ್ ಆಯಿಲಾಗಲಿ ಇನ್ನೊಂದಾಗಲಿ. ನಾವು ಅವತ್ತೇನಾದ್ರು ಇವತ್ತು ಮಳೆ ಇಲ್ಲ ಅಂತ ಸ್ಪ್ರೇ ಮಾಡಿದ ದಿನ ಮಳೆ ಬರುತ್ತೆ, ಈ ಥರ ಆಗ್ತಾಯಿದೆ. ಇದು ಒಂದು ಚಿಕ್ಕದು ಮೆರೂನ್ ಕಲರ್ ಅಲ್ವಾ. ಇವಾಗ ನಾನೆಲ್ಲ ಹೂವು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ.
ದಯವಿಟ್ಟು ಹೊಸಬ್ರು ತುಂಬ ಜನ ನೋಡ್ತಾ ಇದ್ದೀರಾ, ನಂಗೆ ತುಂಬ ಸಪೋರ್ಟು ಮಾಡ್ತಾಯಿದ್ದೀರಿ. ಸಪೋರ್ಟ್ ಮಾಡಿದವ್ರಿಗೆ, ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಎಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಬೆಳೆಯೋಕ್ಕಾಗಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ಸುಮಾರು 3ನೇ ವರ್ಷ ನಾನು ಇದು ಚಾನಲ್ ಮಾಡಿ, ಅದರಿಂದ ಸ್ವಲ್ಪ ಸಬ್ಸ್ಕ್ರೈಬರ್ ನನ್ನ 3 ವರ್ಷದಿಂದ ಸಬ್ಸ್ಕ್ರೈಬರ್ ಕಮ್ಮಿನೇ ಅಂತ ಹೇಳ್ಬೋದು ನನಗೆ. ನನ್ನ ವಿಡಿಯೋಗಳು ಚೆನ್ನಾಗಿದ್ದರೆ ಮಾಡಿ ನೀವು. ಮಧುಮಾಲತಿ ಹೂವು ಇವಾಗ ಮಳೆ ಬಂದ ಮೇಲೆ ಚೆನ್ನಾಗಿ ಚಿಗುರ್ಬಿಟ್ಟು ಹೂವು ಬಿಟ್ಟಿದೆ. ಇದಕ್ಕೂ ಅಷ್ಟೇ ಕೆಳಗಡೆ ಎಲೆ ಕೆಳಗಡೆ ಬೇಗ ವೈಟ್ ವೈಟಿಗೆ ಬೂಸ್ಟ್ ಬಂದಂಗೆ ಬಂದಿರುತ್ತೆ, ಬಲೆ ಕಟ್ಟಿದಂಗೆ ಕಟ್ಟಿರುತ್ತೆ. ಇದನ್ನು ನೋಡ್ಕೋಬೇಕು. ಇದಕ್ಕೂ ತುಂಬ ಜಾಸ್ತಿ ಅದು ಬರುತ್ತೆ. ಇನ್ಯಾವ ಕಾಯಿಲೆ ನೋಡಿಲ್ಲ ನಾನು, ಎಲೆ ಕೆಳಗಡೆನೇ ನೋಡಿರೋದು ಇದಕ್ಕೆ. ಅವಾಗ ನಾನು ಪೂರ್ತಿ ಎಲೆಗಳೆಲ್ಲ ತೆಗೆದ್ಬಿಟ್ಟು ಬಿಟ್ಬಿಡ್ತೀನಿ, ಮತ್ತೆ ಹೊಸ ಚಿಗುರು ಮೊಗ್ಗು ಬರುತ್ತೆ. ಇದು ಬಳ್ಳಿ ಥರ ಬೆಳೆದಿಲ್ಲ ಯಾಕೋ. ಇದು ಡಬಲ್ ಪೆಟಲು, ಇವಾಗ ಹೊಸ ಗಿಡಗಳು ಹಾಕಿರೋದು. ತುಂಬ ದಪ್ಪ ಇದೆ, ನೋಡೋಕೆ ತುಂಬ ಚೆನ್ನಾಗಿದೆ ಇದು ಹೂವು. ಇದು ಇವಾಗ ನಾನು ಬೀಜಕ್ಕೆ ಬಿಟ್ಕೊಳ್ಳಲ್ಲ, ಕೊನೆಗೆ ಇನ್ನೇನು ಗಿಡ ಹಳೇದಾದಾಗ ಬೀಜಕ್ಕೆ ಬಿಟ್ಕೊತೀನಿ. ಇದರಲ್ಲಿ ಒಂದೋ ಎರಡೋ ಬೀಜಕ್ಕೆ ಬಿಟ್ಕೊಂಡ್ರೂ ಸಾಕಾಗುತ್ತೆ. ನಾವು ಪೂರ್ತಿ ಬೀಜಕ್ಕೆ ಬಿಟ್ಕೊಂಬಿಟ್ರೆ ಗಿಡ ಡಲ್ಲಾಗಿ ಹೂವು ಕಮ್ಮಿ ಆಗ್ಬಿಡುತ್ತೆ. ಅದರಿಂದ ಹೊಸ ಗಿಡಗಳಿಗೆ ತಕ್ಷಣ ಬೀಜಕ್ಕೆ ಬಿಟ್ಕೋಬೇಡಿ ಯಾರು. ಈ ಥರ ಮಾಡ್ಕೊಳ್ಳಿ ನೀವು, ಗಿಡಗಳು ಬೆಳೆಸ್ಕೋಬೋದು. ಇವಾಗಂತೂ ನಾವು ಮಳೆ ಬರೋದ್ರಿಂದ ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ಜೀನಿಯಾ, ಕಾಸ್ಮಾಸು, ಆಮೇಲೆ ಎಲ್ಲ ಇವನ್ನ ಸಾವಂತಿಗೆ ಒಂದು, ಈ ಸಾವಂತಿಗೆನೂ ಆಗಲೇ ನನ್ನ ಗಿಡದಲ್ಲಿ ಮೊಗ್ಗಾಗ್ತಾಯಿದೆ. ಅವಾಗೆಲ್ಲ ರೀಪಾಟ್ ಮಾಡಿರೋವು. ಇವಾಗ ನೋಡಿ ಇಷ್ಟು ನಾನು 4 ಲೈನು ಇದೆಯಲ್ಲ, ಇದಿಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಹಣ್ಣಿನ ಗಿಡ ಒಂದು ಸರಿ ತುಂಬ 10 ದಿನ ಕೆಳಗಡೆನೇ ಆ ಕಡೆ ಗ್ರೋ ಬ್ಯಾಗು ಹಣ್ಣಿನ ಗಿಡಗಳು ಸ್ವಲ್ಪ ಮಣ್ಣು ಲೂಸ್ ಮಾಡಿದ್ದೆ. ಆದರೂ ಎಲ್ಲ ಆದಮೇಲೆ ಅದರಲ್ಲಿ ಏನಾದ್ರು ಮಣ್ಣು ಗಟ್ಟಿಯಾಗಿದ್ದರೆ ಅದನ್ನು ಒಂದು ಸರಿ ಲಾಸ್ಟಲ್ಲಿ ಮಾಡ್ತೀನಿ. ನೋಡಿ ಹಿಂಗಿದೆ ಗಾರ್ಡನ್ ಇವಾಗ ಮಳೆ ಬಂದಿರೋದಕ್ಕೆ ತುಂಬ ತುಂಬಿದಂಗೆ. ಸಾಯಂಕಾಲದೊತ್ತು ಹೋಗ್ಬಿಟ್ರೆ ಬರೋಕ್ಕೆ ಮನಸ್ಸು ಬರೋಲ್ಲ. ಆಮೇಲೆ ಅಲ್ಲಿ ಕಾಣ್ತಿರೋದು ನಾಟಿ ಕಾಸ್ಮಾಸು. ಇದು ಬೀಜ ಆಗುತ್ತೆ, ಬೀಜ ಆದರೆ ಬೆಳೆಸ್ಕೋಬೋದು. ಇದ್ರ ಎಲೆನೇ ಬೇರೆ ಥರ ಇರುತ್ತೆ. ಇನ್ನೊಂದು ಪಿಂಕ್ ಇದೆ, ಅದು ಲಾಲ್ಬಾಗಿಂದ ತಂದಿರೋದು. ಅದು ಬೀಜ ಮಿಕ್ಸಿದೆ, ಇನ್ನೂ ಹೂವು ಬಿಟ್ಟಿಲ್ಲ, ಒಂದೇ ಕಲರ್ ಹೂವು ಬಿಟ್ಟಿದೆ. ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋಗಳಿಗೆ. ನೋಡಿ ಇವಾಗ ದಾಸವಾಳ ಇಷ್ಟು ಅರಳಿದ್ದಾವೆ ನನ್ನ ಗಿಡದಲ್ಲೇ, ತುಂಬ ಅರಳವು ಇವು. ಈ ಸರಿನೇ ಕಮ್ಮಿ ಈ ವರ್ಷ. ಹೋದ ವರ್ಷ ಅಂತೂ ಹೂವನೇ ಸಿಕ್ಕಿಲ್ಲ ನನಗೆ. ಈ ವರ್ಷ ಆಪಿ ಇರೋದ್ರಿಂದ ಸ್ವಲ್ಪ ಹೂವು ನೋಡ್ಬೋದು. ನೋಡಿ ಇವೆಲ್ಲ ಆ ಕಡೆ ಗ್ರೋ ಬ್ಯಾಗ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಒಂದು ಟೈಪ್ ಫಸ್ಟ್ ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು ನಾನು. ಅದು ಮುಗಿದ ಮೇಲೆ ಮತ್ತೆ ಈ ಕಡೆ ಪೂರ್ತಿ ಮಾಡಿದ್ದೀನಿ. ಆಮೇಲೆ ಆ ಗುಲಾಬಿ ಗಿಡಗಳು ಮಾಡ್ಕೊಂಡಿದ್ದೀನಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನಾನು ಮಾಡೋ ಕೆಲಸ ಅಲ್ಲ.
ಮಾಡಿದ್ದೆ ತೋರಿಸಿದ್ದೆ ತೋರಿಸ್ತಾರೆ ಅಂತ ಯಾರಿಗಾನೋ ಅನಿಸಿದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಿಮಗೆ ಯಾವ ವಿಡಿಯೋ ಬೇಕು ಅಂತ ಹೇಳಿದ್ರೆ ನಾನು ಅದು ಮಾಡ್ತೀನಿ. ಆಮೇಲೆ ತುಂಬ ಜನ ಮಾವಿನ ಗಿಡದಲ್ಲಿ ಕಸಿ ಮಾಡೋದು ನೋಡಿಸಿ ಅಂತಾರೆ. ಮಾವಿನ ಗಿಡ ಚಿಕ್ಕದು ಕಸಿ ಮಾಡೋಷ್ಟಿಲ್ಲ. ಅದು ಬಂದರೆ ನಾನು ಅದನ್ನು ತೋರಿಸ್ತೀನಿ. ನಾ ಏರ್ ಲೇರಿಂಗ್ ಕಟ್ಟಿರೋದು ತೋರಿಸಿದ್ದೀನಿ. ಕಸಿ ಸ್ವಲ್ಪ ನಮಗೆ ಇನ್ನೂ ಅನುಭವ ಇಲ್ವಲ್ಲ, ಕಸಿ ಕಟ್ಟೋದು ಅದು ತುಂಬ ಕಷ್ಟ, ಅದು ಕಸಿ ಸಕ್ಸಸ್ ಆಗೋದು. ಅದನ್ನು ಟ್ರೈ ಮಾಡ್ತೀನಿ ನಾನು. ಟ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಯಾವಾಗಾರು ಅದು ಸಕ್ಸಸ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟ್ರೈ ಮಾಡಿ ಸೋಲಾದ್ರೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎರಡೂ ಮಾಡ್ತೀನಿ. ಯಾಕೆಂದರೆ ಒಂದು ಸರಿ ಸಕ್ಸಸ್ ಆಗಲ್ಲ ಫಸ್ಟ್ ಸರಿ, ಎರಡನೇ ಸರಿ ಮೂರನೇ ಸರಿ ನಾವು ಬಿಡ್ದಂಗೆ ಮಾಡ್ತಾಯಿದ್ರೆ ಆ ಮಾಡ್ತಾ ಮಾಡ್ತಾ ನಮಗೆಲ್ಲ ಕೆಲಸನೂ ಬರುತ್ತೆ. ಅದರಿಂದ ಮಾಡ್ಕೋಬೇಕು. ಆ ಏರ್ ಲೇರಿಂಗು ಅಷ್ಟೇ ಅಲ್ವಾ, ಫಸ್ಟೆಲ್ಲ ಫೇಲಾಯಿತು, ಒಂದು ಸರಿ ಎರಡು ಸರಿ ಫೇಲಾಯಿತು. ಹೂವಿನ ಗಿಡಕ್ಕೆ ಕಟ್ಟಿದ್ದೆ, ಹಣ್ಣಿನ ಗಿಡಕ್ಕೆ ಕಟ್ಟಿದ್ದೆ, ಅದು ಫೇಲಾಯಿತು. ಮೂರನೇ ಸರಿ ಸಕ್ಸಸ್ ಆಗಿ ಅದನ್ನು ಬೆಳೆಸಿ ನಾನು ಮಹೇಶಂಗೆ ಕೊಟ್ಟಿರೋದು ಗೊತ್ತು. ಈ ಸರಿ ಮತ್ತೆ ನಾನು ಸಂಪಿಗೆ ಗಿಡಕ್ಕೆ ಅದಕ್ಕೆಲ್ಲ ಕಟ್ಟಿದ್ದೀನಿ. ಅವು ಬೇರು ಬಂದಾಗ ಅವನ್ನು ನಿಮ್ಮ ಜೊತೆ ತೋರಿಸ್ತೀನಿ. ಇವಾಗ ಏರ್ ಲೇರಿಂಗ್ ಕಟ್ಟೋದು ನಮ್ಗೆ ಈಸಿ ಅನ್ನಿಸ್ತಾ ಐತೆ. ಕಸಿ ಮಾಡೋದು ಸ್ವಲ್ಪ ಬೀಜದಿಂದ ಇಡೋ ಗಿಡಕ್ಕೆ ನಾವು ಹಣ್ಣು ಬಿಡೋ ಗಿಡನ ಕಟ್ ಮಾಡಿ ಅದೇ ಈ ಗಿಡ ಯಾವ ಥರ ದಪ್ಪ ಇರುತ್ತೋ ಅದೇ ಥರ ದಪ್ಪ ಇರೋ ಸ್ಟೆಮ್ ಕಟ್ ಮಾಡ್ಕೊಂಬಂದು ನಾವು ಹುಷಾರಾಗಿ ನೆಡಬೇಕು. ಆಮೇಲೆ ಇದು ಸಪೋಟೊ ಗಿಡ ಒಂದು ಚಿಗುರು ಇರಲಿಲ್ಲ, ನಾನು ಲೈಟಾಗಿ ಪ್ರೂನ್ ಮಾಡ್ಕೊಂಡೆ, GKVKಲ್ಲಿ ತಂದಿದ್ದು. ಅದೇ ಇವಾಗ ಹೊಸ ಚಿಗುರು ಬರ್ತಾಯಿದೆ. ಈ ಥರ ಲೈಟಾಗಿ ಯಾವ ಚಿಗುರು ಬರ್ತಾಯಿಲ್ಲ ಅಂದಾಗ ನೀವು ಲೈಟಾಗಿ ಪ್ರೂನ್ ಮಾಡ್ಕೊಂಡ್ರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಆಮೇಲೆ ಇವತ್ತು ಇವೆಲ್ಲ ಪೂಜೆ ಕಿತ್ತಿರೋದು, ಇವತ್ತು ಸೋಮವಾರ ಪೂಜೆ ಕಿತ್ತಿರೋದು ಇದು. ಸೋಮವಾರ ನಾನು ಕಣಗಲಿ ಗಿಡ ಎಷ್ಟಿರುತ್ತೋ ಅಷ್ಟು ಕಿತ್ಬಿಡ್ತೀನಿ. ಯಾಕೆಂದರೆ ಅವತ್ತು ಪೂಜೆಗೆ ಹಾರ ಕಟ್ಟಿ ಹಾಕ್ಬೋದು. ಸಾಮಾನ್ಯ ಸೋಮವಾರ ಶುಕ್ರವಾರ ತುಂಬ ಹೂವನ್ನೇ ಕೀಳ್ತೀನಿ ನಾನು. ಮಿಕ್ಕಿದ ದಿನ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಂಡು ಪೂಜೆಗಿಡ್ತೀನಿ. ಸೋಮವಾರ ಶುಕ್ರವಾರ ಮೊದಲರಳಿರೋವು ಎಲ್ಲ ಕಿತ್ಬಿಟ್ರೆ ಇನ್ನೂ ಒಂದು ವಾರದ ತನಕ ನಮಗೆ ಹೂವು ಚೆನ್ನಾಗಿ ಬರುತ್ತೆ. ನೋಡಿ, ಕಣಗಲ್ಗೆ ಹೂವು ಇಷ್ಟು ಸಿಕ್ಕಿದೆ. ಇದಿಷ್ಟು ಇದು ಹೂವು ಮಲ್ಲಿಗೆ ಹೂವು, ಇದು ಕನಕಾಂಬ್ರ ಇಷ್ಟು ಸಿಕ್ಕಿದೆ. ಇವನ್ನೆಲ್ಲ ನಾನು ಇವಾಗ ಕಟ್ಟಿ ಹಾರ ಮಾಡ್ತೀನಿ. ಕಟ್ಟಿ ಹಾರ ಮಾಡಿ ಇಟ್ಕೊಂಡ್ರೆ ನೋಡಿ, ಕಣಗಲಿಗೆ ಗಿಡ ಕಟ್ಟಿರೋದು ಅಷ್ಟಾಯಿತು. ಒಂದು ಫೋಟೋಗೆ ಆಗೋಷ್ಟು ಆಗುತ್ತೆ. ನಾನು ಆಂಜನೇಯನ ಫೋಟೋಕ್ಕೆ ಹಾಕ್ತೀನಿ, ಕೆಂಪು ಕಣಗಲೆ ಅಲ್ವಾ. ಆಮೇಲೆ ಇದು ಮಲ್ಲಿಗೆ ಗಿಡ ಕನಕಾಂಬ್ರ ಕಟ್ಟಿದ್ದೀನಿ. ನಮಸ್ತೆ.